ಯಾಕ್ರ ಕುಂತೀರ?
ಹಾಂ, ಕೊಡ್ತೇವೆ ಬರ್ರಿ.
ಏನ್ ನಡ್ದ ಸಮಾಚಾರ?
ಏನಿಲ್ಲ ರೀ, ಹೊಲ್ದ ಕೆಲಸ ನಡ್ದದ ರೀ.
ಹ್ಮ್
ಒಂದು ಸ್ವಲ್ಪ ರಾಶಿ ಅದು ಮಾಡಾಕತ್ತೇವ್ರಿ.
ಮಗನಿಗೆ ಏನ್ ನೋಡತ್ತಿರತ್ತಲ್ಲಪ್ಪ?
ಹೌದು ರೀ, ನೋಡ್ಲಾಕತ್ತೀನಿ, ಎಲ್ಲಿ ಐತಿ ಹೆಣ್ಣನೇ ಸಿಗೋವಲ್ಲು. ಅದಕ್ಕಾಗಿ ಒಂದು ಸ್ವಲ್ಪ ವಿಚಾರ ಮಾಡಾಕತ್ತೀನಿ ರೀ ನಾನು.
ಚಾಗಿ ಕುಡಿಸ್ ನಡಿಯಪ್ಪ.
ಏ ಸುಮ್ಮ ಕಟ್ಟಿ ಕೂತೇವ್ರಿ, ನೀವು ಕುಡಿಸ್ತಾರತ್ತೇಳಿ ಮತ್ತು ನೀವು ನಮ್ಗೆ ಗಂಟು ಬಿದ್ದಿರಿ ಅಲ್ರಿ, ಹೆಂಗಿದು?
ಇರ್ಲಿ ಇರ್ಲಿ ಇರ್ಲ, ಚಾದ ಅಂಗಡಿ ತೆಗ್ದಿಲ್ಲ ತೆಗ್ಯಾನ ಕುಡಿಸ್ತೀನಿ ತೋನ.
ಏ
ಅದ್ರಾಗೇನೈತಿ ಇವತ್ತು
ಏ ಕುಡಿಸ್ರಿ, ಮತ್ತು ಬಂದಿರ್ತೀರಿ ಇಟ್ಟು ಕೂತವ್ರಿಗೆ ಕುಡಿಸ್ ಕೇಸಿಂದ ಇದು ಮಾಡಿರಿ.
ಮಾಡ್ಸು ಮಾಡ್ಸು. ಇವತ್ತು ನಾ ಕುಡ್ಸುದು, ನಾಳೆ ನೀ ಕುಡ್ಸುದು, ಇದು ಏನು ಜಗತ್ನ್ಯಾಗ?
ಏ ಏನಿಲ್ರಿ.
ಅದೇ ಇವತ್ತು ನಾ ನೀ ಕುಡಿಸ್ಬಿಡು, ನಾಳೆ ನಾ ಕುಡಿಸ್ತೀನಿ.
ಏ ಇಲ್ರಿ, ನೀವೇ ಇವತ್ತು ಕುಡಿಸ್ರಿ, ನಾಳೆ ನಾ ಕುಡಿಸ್ತೇನೆ ರೀ. ಆದ್ರೆ.
ಆಯ್ತಲ್ಲ, ಕಟ್ಟಿಗೆ ಮೊದಲು ಬಂದವ ನೀ, ಸೆಕೆಂಡ್ ನಾ ಬಂದವ ಅಂತ ಇಲ್ಲೇ ಗೊತ್ತಾಕದ. ನಾ ಸುಮ್ ಚಾಪಿ ತಳಗ್ ಹೋಗ್ಬೇಕಂದ್ರೆ ಇವ್ರು ರಂಗೋಲಿ ತಳಗ್ ಹೋಗೋ ಮಂದಿನ ಐತಿ ಇಲ್ಲಿ. ಕುಂತೀರ ಏತ್ ಮುಂಜಾ ಮುಂಜಾನೆ ಕೂತಿರಲ್ಲ, ಬಂದ್ ಕಟ್ಟಿಗೆ ಗೊತ್ತಾ?
ಬಾಪ. ಏನ್ ಮಾಡ್ತೇನೆ, ನಮ್ಗೇನ್ ಕೆಲಸ ಬಗಸ.
ಏನ್ ಇವ ಮಕ್ಕೊಂದಲ್ಲ ಬಂದ್ ಕೂಡ್ಲೆ?
ನಿನ್ನೆ ಏನ ನೀರ್ ಕಟ್ಟಕ್ ಹೋಗ್ಯಾನ ಮಂದಿ ಹೊಲಕ್ಕ, ಮೊಣಕಾಲ್ ಕೆತ್ಕೊಂಡ್ ಬಂದಾನ ನೋಡಿ.
ಹಾ,
ಎದಕ್ ಬೇಕೇನ್ ಇದಕ್?
ಮೊಣಕಾಲ್ ಕಿತ್ಕೊಂಡನ, ಅದಕ್ಕೆ ಮಕ್ಕೊಂದನಪ್ಪ ಅವನು.
ಹಾ, ಏನ್ ದೋಸ್ತ ನಾಷ್ಟ ಮಾಡ್ಸಂತ ನಡಿ.
ಹೋಯ್ತ ನೋಡ್ಲಿ ಹಳಕ್ ನನ್ನ ನಡೀನು.
ಹಳಕ್ ಯಾಕು? ಏ ಹೋಲ್ ಬಿಡು.
ನಾವೇ ಇಲ್ಲಿ ಏನ ಅಂತಾರಲ್ಲ, ಮನ್ಯಾಗ ಕಾಲ್ ಬರ ಹೊಡ್ಸ್ಕೊಂಡ್ ನಾ ಬಂದೀನಿ, ನಾಷ್ಟ ಮಾಡಿಸ್ ನಡಿ. ಕೋಳು ಸುದ್ಕೆ ಹಾಕಿಲ್ಲ ಮನ್ಯಾಗ.
ಏನ್ ಮಾಡು, ನಿಮ್ಮ ನಂಬಿಕೆ ಮೇಲೆ ನಾ ಬಂದಿನಲ್ಲ ಮರ.
ನಾ ನಿಮ್ಮ ನಂಬಿಕೆ ಮ್ಯಾಗ ಬಂದೀನಿ. ಮತ್ತೇನಪ್ಪ ನಾಷ್ಟ ಗಿಷ್ಟ ಮಾಡಿಸ್ತೇನ?
ಏ ನೀವೇ ನಾಷ್ಟ ಮಾಡಿಸ್ತೀರಿ ನಡ್ರಿ, ನಮ್ಗೆ ಎಲ್ಲಿ ಬರ್ತದೆ ನಾಷ್ಟ, ನೀವೇ ಮಾಡಿಸಿ ನಡ್ರಿ.
ನಡಿ ಆ ಕಡೆ ಹೊಲದ ಕಡೆ ಹೋಗು ನಡಿ, ಹೊಟ್ಟೆ ಹಸ್ತದ, ಸುಲ್ಗ ಇರ್ತೀನಮು ಏನಂತಾರಲ್ಲ,
ಹೌದು, ಕಬ್ಬಗೆ ಬಾಕಿರ್ತಾರ ಅದರ ಮೇಮ್ ನಡಿ.
ಕಬಲ್ ಹೊಟ್ಟೆ ತುಂಬಲ್ಲ, ಸುಲ್ಗ ಎಲ್ಲ ನಡೀತದೆ.
ಹಾ
ಏ ಹೇಳೋಪ್ಪ ಮೊಳಕಾಲ್ ರಾಜ,
ಬರ್ತೇನಾ? ಓಯ್ ಸುಮ್ಮ ಹುಡುಗರು ಟೂರಿಗೆ ಹೋದ್ರ ನಾವು ಹೋಗ್ ನಡ್ರಿ.
ನಡಿ ಹೋ ಮಾರ್ಯ ನಡಿ, ನಾಷ್ಟಾಗ ರೊಕ್ಕ ಇಲ್ಲ, ಟೂರ್ಗೆ ಹೋಗೋ. ಜಾತ್ರೆ ಯಾವಾಗ ಐತಿದು ಮುತ್ತಂದು?
ಮೊನ್ನೆರ ಮುಗೀತಿಲ್ಲ,
ಹಾಂ ಹಾಂ ಹಾಂ, ಮಾ ಪ್ರಸಾದ ಮನ್ಗಂಡು ಮಾಡಿಸಿದ್ರು ನೀನಪ್ಪಾಜಿ.
ಮಾಡ್ಸಿದ್ರಲ್ಲ ಮತ್ತು.
ಅವನು ಜಾತ್ರೆ ಪ್ರಸಾದ ಪ್ರಸಾದ ಏನೇನೇನು ಹೊರಗೆ ತಿಂದ್ರೆ ಅದು ಮಜಾ ಇರಲ್ಲ.
ಹೌದು ಹೌದು.
ಜಾತ್ರೆಗೆ ಅವನು ಅದು ಏನು ಹಾಕಿ ಮಾಡಿರ್ತಾರೆ ಗೊತ್ತಿಲ್ಲ.
ಹಾಂ,
ಅದು ನಾ ಬಿಡ ಒಂದು ವಾರ ಅದೇ ಕಟ್ತೀನಿ ನಾ ಅಂತ.
ನಾನು ಹಳೆ ಕಟ್ಕೊಂಡು ಹೋಗಿದ್ದೆ, ಎರಡು ದಿನ ಅದೇ ತಿಂದಿನಿ. ಮದುವೆನೂ ಯಾವಿಲ್ಲಪ್ಪ ಈಗಂತೂ.
ಈಗ ಯಾರಿಗೆ ಗತ ಬಿದ್ದದಲ್ಲೇ ಏನೇ
ಈ ಟೈಮ್ನಾಗ ಎಲ್ಲಿ ಮದುವೆ?
ಮಾಡ್ಬೇಕಪ್ಪ ನಮ್ಮ ಸಲಗಾರ.
ಯಾ ಮಾಡ್ತಾರೆ ನೀನು?
ಅಲ್ಲೋ, ಆ ಮುದುಕಿ ನೋಡಿದ್ರೆ ಡೇಂಜರ್ ಅದಾಳ ಅನ್ನೋ ತಪ್ಪು ಮಾಡತ್ತಿ ಅನ್ಸತ್ತದ ಮಾತು ಕೇಳಿ.
ಇರ್ಲಿ ಬಾ, ಕಿತ್ಕೊಂಡು ನಾ ಟಿಕಾಸ್ತೀವಿ, ನಾ ಅದೇನಿಲ್ಲ, ಆ ಕಡೆ ಕಿತ್ಕೊಂಡು ಆ ಕಡೆ ಹೋಗುಂ ಬಾ.
ಆಕೆ ನಮ್ಮನ್ನೇ ನೋಡ್ತಾಳೇನ?
ಸುಲ್ಗಾಯಿ ಕಿತ್ತಾರ ಯಪ್ಪ, ಇಲ್ಲದಾರ ಯವ್ವ. ಇವ್ರೇನ್ ಮನುಷ್ಯರ್ ಇದ್ದಾರ ಏನ್ ದನ ಇದ್ದಾರ ಯಪ್ಪ ಇವು? ಹಾ, ಹೊಲ್ದನ್ ಸುಲ್ಗಾಯಿ ನೋಡು. ನಾವ್ ಹೊಯ್ಕೋಬೇಕ ಇವ್ರ ಹಣದ ನಾವು? ಹಾ, ಹೆಂಗದು ತೀರಾ ಐತೆ ನಿಲ್ಲದು? ಆಗಲೇ ಮಳಿ ಇಲ್ಲ, ಬೆಳಿ ಇಲ್ಲ, ಹೆಂಗ ನಿಮ್ ಹೆಣದ ಮೇಲೆ ಹೋಗ್ಕೊಳ್ಳೋಣ?
ಬ್ಯಾರೆ ಹೊಲ್ದಾಗಿಂದ ಹೇಳು.
ನಿಮ್ಮ ಹೊಲ್ದಾನ ಅಲ್ಲಿ
ಬೇರೆ ಹೊಲ್ದಾಗ ನನ್ನ ಹೊಲಕ್ಕೆ ಹಾಕ್ತಾ ಇದ್ದೀರ? ಬೇರೆ ಹೊಲ್ದಾಗಿಂದ ನೋಡ. ಆ ಮನುಷ್ಯರೊಳಗರ ಅದಿರಿ ಏನಿಲ್ಲ, ಅದ್ರ ಗಂಟರ ಹಾಂಡ್ಬೇಕು, ಇದು ಆಗಬೇಕು. ಮಾರ್ಲಾಕ ತಗೊಂಡ್ ಹೊಂಟಿರ್ಬೇಕತ್ತೇನ್ ನಾ ಇವ್ರು.
ಎಲ್ಲಿ ಮಾರು ಬೇವ?
ಹಾ ಮತ್ತೇನು ಮಾರೋನು ಈಗ ಕಿತ್ಕೋತ ಹೋದ್ರ ಮೊದಲ ಮಳೆ ಇಲ್ಲ ಬೆಳೆ ಇಲ್ಲ, ಹೊಲ್ದಾಗ ಯಾರು ಇರುದಿಲ್ಲ ಅಣ್ಣ, ಇಟ್ಟು ಮಾಡ್ಕೋತ ಹೋಗುದ.
ಏ ರೊಕ್ಕ ಎಷ್ಟು ಕೊಟ್ಟು ಬಿಡ್ತೀವಿ ನೀವು ನಮ್ಗೆ ಹೋದ್ರ.
ಅಯ್ಯ ರೊಕ್ಕದ ಮತ್ತೆ ಅವನ ಮೊಟ್ಟ ಮೂಲ್ಯ ಅಂತ ನೋಡ್ ಹೋಗಾನೇನ ರೊಕ್ಕ ಕೊಡೋ ಅಂತವ.
ಯಾಯಿ ನಮ್ ದೋಸ್ತು ಬ್ಯಾಕ್ ಹೋಗ್ಬೇಡ ನೀನು.
ಹೆಂಗ್ ದೋಸ್ತಕ್ ಬೇಡ, ಇಟ್ಟು ಸುಗ್ಗ ಕಿತ್ತಕ್ ತಿಳಿದಿಲ್ಲ ನಿಮಗ.
ಮಂದಿ ಹೊಲ್ದಂತಂದದ,
ಹಟ್ಟಿಗೆ ಅಲ್ಲತ್ತೀರಿ ಹೇಳ್ತಿರ್ತೀರ.
ನಮ್ಮ ಹೊಲ ಒಂದ್ ನಿನ್
ಮಂದಿ
ಆ
ಕಿತ್ಕೊಂಡ್ ಹೋಗು.
ಹೊಲ್ದಂತಂದದ.
ಮಂದಿ ಹೊಲ ತಂದು ನಿನಗೆ ಅದಕ್ಕೆ ಬರ್ತೀರಿ? ಹಾಕೊಂಡೆ ಒಂದ್ ಎಕರೆ ಹೊಲ ಸುಲ್ಗ ಹಾಕ್ಯನ್ನ ಬರೋದು ಮಾತಾಡ್ತಾ ಮಾಡೋದು ಒಂದೊಂದು ಹಿಡಿ ಕಿತ್ಕೊಳ್ಳೋದು ಹೋಗೋದು. ನಿಮಗೆ ಎಷ್ಟು ಚಪ್ಪಲ್ ತಗೊಂಡ್ ಹೊಡೆದ್ರು ನಾಚಿಕೆ ನಿಮಗ.
ಯಾರು ಕಿತ್ಕೊಳ
ಎಷ್ಟು ಮಂದಿಗಂತೂ ಹೊಡೆಯೋನು ಮ್ಯಾಟ್ರ್ ತಗೊಂಡು
ತಿನ್ನ ತಿನ್ನ ದಂದಿ ತಿನ್ ಸ್ವಲ್ಪ.
ಹುಡು ಎಷ್ಟು ಚೀರಾಡಕತ್ತಿ ಏನ್ ಅವನು? ಏನ್ ಏನ್ ತಂದಿ ಏನ್ ತಗೊಂಡ್ ಹೋಗಿ ಜಗತ್ನ್ಯಾಗ?
ಹೆಂಗದು? ಅಯ್ಯ ಜಗತ್ತಾಗ ಏನು ಐದು ನಾನು ಹಿಂಗ ಇವ್ರದೇ ಒಂದ್ ಎಕರೆ ಹೊಲ
ಹೋಲ್ ಬಿಡಿ, ಪಗಾರ ಆಗಿ ಬಂದಿಲ್ಲ ಮೊನ್ನೆ ಗೃಹ ಬಂದಿಲ್ಲ
ಎಲ್ಲೇ ಬರ್ತಾವ ಗೃಹಲಕ್ಷ್ಮಿ ಎಲ್ಲ ಯಾವ್ದು ಎಲ್ಲ. ಮತ್ತೆ ಕೇವ್ ನೀವು ಸುಲ್ಗ ಕಿತ್ಕೊಂಡ್ ಆದ್ರ ತಗೋ.
ತಾಲಿ ಪಂಚಾಯತಿ ಫೋನ್ ಮಾಡಿ ಕೊಡ್ತೀನಿ, ನೀನ್ ರೊಕ್ಕ ಹಾಕ್ಸಂಗ ಈಗ ಸದ್ಯ.
ಹಾ ಫೋನ್ ಮಾಡಿ ಕೊಡು.
ನಿಂದ ರೊಕ್ಕ ಬರ್ಸ್ತೀವಿ ಸುಮ್ಮಿರು.
ಎರಡು ಎರಡು ದಿನ ಪಗಾರ ಹಾಕಿಲ್ಲ ಅವರು.
ಏಟ ಬಾ ಐದಾರು ತಿಂಗಳಾಯ್ತು ನೋಡು, ಒಟ್ಟ ಬಂದಿಲ್ಲಪ್ಪ.
ತಡಿ ಮಾತಾಡ ಹಚ್ತೀನಿ, ತಡಿ ಫೋನ್ ಹಚ್ತೀನಿ.
ಹಚ್ಚು ಹಚ್ಚ ಕೇಸ್ ಕೇಳು.
ನಾವು ನಿನ್ನ ಹೆಲ್ಪ್ ಮಾಡಿದ್ರು ಊರಾಗ ನಿಮ್ಮ ಮಂದಿಗೆ.
ನೆನಪು ಏನ್ ಮಾಡ್ತಾರೋ ಏನ್ ಬಿಡ್ತಾರೋ.
ತಡಿ ಈಗ ಹಚ್ತೀನಿ ತಡಿ.
ಹಚ್
ಹಲೋ ನಮಸ್ಕಾರ ಅಣ್ಣ, ಪಂಚಾಯತಿ ಆಫೀಸ್ ಅನ್ರಿ? ನಾ ಇಲ್ಲಿ ಮೆಂಬರ್ ಮಾತಾಡಕತ್ತಾರ ಬಾಗೇಡಿಂದ. ಅದೇ ನಮ್ಮ ಮಾಯಿದು ಆರಾಮ್ ನೋಡ್ರಿ, ನಮ್ಮ ಮಾಯಿದ್ ಪಗಾರ ಆಗಿಲ್ಲತ್ತಲ್ರಿ, ಪಗಾರ ಮಾಡ್ಸಿಲ್ಲತ್ತಲ್ ನೀವು. ಒಂದ್ ಕೆಲಸ ಮಾಡು, ನಾಳೆ ಆಧಾರ್ ಕಾರ್ಡ್ ತಗೊಂಡು ಪಂಚಾಯತಿ ಆಫೀಸಿಗೆ ಹೋಗು.
ಹಾ ಹಾ ಹಾ
ಇಷ್ಟೆಲ್ಲ ಹೆಲ್ಪ್ ಮಾಡ್ತೀವಿ.
ರೊಕ್ಕ ಎರಡ್ ಸಾವಿರ ರೂಪಾಯಿ ಆರ್ ತಿಂಗಳು ಇಂತದಿಲ್ಲ, ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರ ಅವ್ರೆ.
ಆರ್ತ ಕೊಡ್ತಾರ.
ತೊಂಬ.
ಹಾ ಹೋಗ್ತೀನಿ. ಆ ಒಂದ್ ಎರಡು ತೆಂಗಿನಕಾಯಿ ಹರ್ಕೊ, ಒಂದಿಟ್ಟು ಎಳೆ ನೀರು ಅದು ಕುಡಿಕೆ ಸೋರಿ.
ಹಾ ಆಯ್ತು. ಹಾ
ಆರ್ ತಿಂಗಳು ತಂದಿರಿ ಎಲ್ಲ ಚಲೋ ಆಯ್ತಪ್ಪ, ಪುಣ್ಯ ಬಂತ ನಿಮ್ಗ ಮಾಡ್ತಾರ.
ನಾಳೆ ಹೋಗ್ ನೀ, ಮಾಡ್ತಾರ ಅವ್ರು. ಹಾ
ಇದು ಒಂದು ಚಲೋ ಆಯ್ತು.
ನಾಳೆ ಹೋಗಾಯಿ ತಪ್ಪಸ್ಬೇಡ.
ಆರ್ ತಿಂಗಳ ದಿವಸ ಆಯ್ತು ಪಗಾರ ಬಂದಿದ್ದಿಲ್ಲ. ಈಗ ಒಂದ್ ಎರಡು ತೆಂಗಿನಕಾಯಿ ಹರ್ಕೊಂಡ್ ಎಳೆ ನೀರ್ ಕುಡುದು ಈಗ ಅಲ್ಲಿ ಒಂದ್ ಜರ ಸುಲ್ಗಾಯಿ ಕಿತ್ಕೊಂಡ್ ಕಿತ್ಕೋರಿ.
ಸಾಕ್ ಸಾಕ್ ನಮಗೆ ಇದೆ ಸಾಕು. ನಿನ್ನವನ ಹೇಳಿ ಹೆಲ್ಪ್ ಮಾಡ್ತೇನೆ ನಾವು ಮಾತಾಡ್ತೇನೆ.
ಯಾಯ ನೋಡ, ಈ ಬಿದ್ದ ಮನೆ ಎಲ್ಲ ಕೆಡವಿ ಆಫೀಸ್ ಹಾಕೊಂಬಂತ.
ಹ್ಮ್ ಹಾ
ಈ ಹೊತ್ತಾಯ್ತು, ಚಾ ಇಲ್ಲ ನಾಷ್ಟ ಇಲ್ಲ ಅಂದ್ರೆ ನಮ್ ಗತಿ ಏನು ಲೇ? ಇಲ್ಲಿ ಮುತ್ತ ಕೂತಲ್ಲ. ಎರಡು ದಿನದ ಆಗಿಲ್ರಿ ಪಗಾರ?
ಏನು ಯಾವ ರೂಪಾಯಿ ಆಗಿಲ್ಲ ರೀ, ಆಗಿಲ್ಲ ರೀ.
ಆಗಿಲ್ರಿ. ನನ್ನ ಪರಿಚಯದಾರ ಅಲ್ಲಿ ನಮ್ಮ ಗುರ್ಸಿದ್ದಪ್ಪ ಇಲ್ಲ, ಗುರ್ಸಿದ್ದಪ್ಪ ತಮ್ಮನ ಹೆಂಡತಿ ಮಗನ ಅಲ್ಲೇ ಅದಾನ.
ಹಾಂ ರೀ, ಬರಾಬರಿ ಬರ ಬರಾಬರಿ ಬರಾಬರಿ.
ನಮ್ಮವ್ರೇ ಆಗ್ಬೇಕು ಅವ್ರು. ನೀ ಹೋದೆ ಅಂದ್ರೆ ಒಂದು ಎರಡು ಸಾವಿರ ರೂಪಾಯಿ ಇರ್ತಾರ ಅವ್ರು.
ಏ ನಮಗೆ ಅಷ್ಟೇ ತೊಗೋತಾರೆ,
ತಗೋ. ಅದಕ್ಕೆ ನಾ ಏನು ಮಾಡ್ತೀನಿ, ನಾ ಹೇಳ್ತೀನಿ ಕೇಳಿ, ನಂಗೆ ಒಂದು ಎರಡು ನೂರು ರೂಪಾಯಿ ತಾ ಮಾಡ್ಸ್ಕೊಂಡ್ ಬರ್ತೀನಿ ನಾನು.
ಮಾಡ್ಸ್ಕೊಂಡ್ ಬರ್ತೀರಿ?
ಏ ನನ್ನ ನಂಬು ಮರೆ.
ಮತ್ತೆ ಮಾಡಿಸ್ತೀರಿ ನೋಡಿರಿ, ಮತ್ತೆ ನೀವು
ಏ ತಾಯಿಲೆ ನಂಬಿಕಿದ್ರು ಕೊಡಪ್ಪ, ಇಲ್ಲಿ ಕೊಡಬೇಡ. ನಾ ಯಾರು ಗೊತ್ತಿಲ್ಲನ? ಸಂಘವನ್ ಮಗ ಮುಲಿಮಿಡಿ ಸಂಘವಿಲ್ಲ ನಮ್ಮ ಮನೆ ನೋಡಿ ಇಲ್ಲಿ.
ಆಯ್ತು ಆಯ್ತು ಆಯ್ತು, ಮಾಡ್ತೀನಿ ಮಾಡಿ.
ಎರಡ್ನೂರ ದೀಡ್ಸಿನ ಐತಲ್ಲ.
ಈಗ ಇನ್ನೊಂದು ಐವತ್ತು ಕೊಡ್ತೀನಿ ತಗೋರಿ, ಈಗ ಕೊಡ್ತೀನಿ ತಗೋರಿ.
ಕೊಡ್ತೆ, ಮಾಡಿಸ್ತೀನಲ್ಲ ನಿಮ್ಮ ಅದು ಮಾಡ್ಸೊಂದು ಪತ್ರ ಮಾಡ್ಕೊಂಡು ಪತ್ರ ತಗೊಂಡು ನಿಮ್ಮ ಮನೆಗೆ ಕೊಡ್ತೀನಿ ನಾನು.
ಯಾಕೆ ಹೋದ್ರಿ?
ಹಾ ನಡ್ಲೆ.
ನಡ್ರಿ ನಡ್ರಿ.
ಸಿಕ್ತು ಮರು ಬರ್ಲಿ, ಇವತ್ತಿಂದ ಆಯ್ತು. ಉಳ್ಳಾಡಿ ಕೊಡು, ಉಳ್ಳಾಡಿ. ದೇವ್ರ ಅದಾನ, ಮತ್ತೇನ್ರ ಹಾಕಿರ್ತದ. ಹ್ಮ್ ಯಾಕೆ ಅಂಜುದ? ಏ ಬಾರ ಹನುಮ, ಬಾ.
ಬಾ. ಏ ಬರ್ದಾನ ಬಿಡು.
ಬಾ. ಏ ಬಾ ಬಾ ಹನುಮ.
ಬಾ ಬಾ.
ಇನ್ನೊಂದು ಚಲೋ ಕೊಡ್ರಿ. ಕುಂದ್ರು. ಏನ ಕಂಡೇ ಇಲ್ಲ, ಹೆಣ್ಣು ಕ್ಯಾನ್ಸಲ್ ಆಗನ.
ಯಾಕ ಕುಡಿಯಾಕತ್ತೆ ಏನ?
ಇನ್ನೊಂದು ಚೋಡ ಕೊಡ್ರಿ. ಧಾರವಾಡ ಕುಡಿ ಅಡ್ಡಾಡತ್ತಲ್ಲೋ. ಹಾಂ ಅದು ಬಿಡು, ಈ ಕಡೆ ಬಂದಿ.
ಏನಿಲ್ಲ, ಬಸ್ ಸ್ಟ್ಯಾಂಡ್ ಹೋಗಿದ್ದೆ.
ಯಾಕ?
ಅವ ನಮ್ಮ ಅಣ್ಣನ ಮುಗಿದು ಸಾಲಿ ಮುಗಿತಾ, ಅವನ ಜಾಸ್ತಿ ಕಲಿತಂದ.
ಹ್ಮ್ ಹ್ಮ್
ಅದು ಕೋಚಿಂಗ್ ಧಾರವಾಡ ಇದು ಮಾಡಿ ಬಿಟ್ಟು ಬರಕ್ ಹೋಗಿದ್ದೆ.
ಬಿಟ್ಟು ಬಂದೇನ?
ಹಾ, ಬಿಟ್ಟು ಈ ಕಡೆ ಬಂದು ನೋಡಿ, ಸೀದಾ ನಮ್ಮ ಮನೆ ಸುದ್ದಿ ಹೋಗಿಲ್ಲ.
ಏನ್ ಕಲಿತಪ್ಪ ಊರಲ್ಲಿ ಹೋಗಿ?
ಹೌದು.
ನಾವು ಕಲ್ತಿಲ್ಲ, ಅವರ ಕಲಿ ಅಂತೇಳಿ.
ಧಾರವಾಡಕ್ಕೆ ಹಾಕಿದ್ರೆ
ಹ್ಮ್
ಏನ್ ಕಲಿತಾವ ಧಾರವಾಡದಾಗ? ಉಡಾಳ್ತನ ಮಾಡತ್ತ ಹುಡುಗರು ಹೋಗಿ ಅಲ್ಲಿ.
ಇಲ್ಲ, ಏ ನಮ್ಮ ಹುಡುಗ ಹಂಗಂತಾವಲ್ಲ, ನಮ್ಮ ಹುಡುಗ ಅಂತವಲ್ಲ, ಶಾಣೆ ಅದ.
ಎಲ್ಲಾರು ಹಂಗೆ ಬಿಡು ಮರ, ಕೆಟ್ಟ ಉಡಾಳ್.
ನೋಡಿಲ್ಲ, ಈ ದೂರಾಗಿದ್ದವನಪ್ಪ, ಸ್ವಲ್ಪ ಅಂಜಿಕೆ ಇರ್ತದ ನಿಮ್ದು.
ನಿಮ್ಮ ಕಣ್ಮುಂದೆ ಇದ್ರ ಅಂಜಿಕೆ ಇರ್ತಾವ. ಅಲ್ಲೇ ಏನ್ ಮಾಡ್ತಾರ ಅವ್ರು?
ಅಲ್ಲಿ ಏನ್ ಮಾಡ್ತಾರ?
ಚಂದನ್ ಮೊಬೈಲ್ ನೋಡ್ತಾರತ್ತ. ಊರಾಗಿದ್ರ ಅಂಜಿಕೆ ಇರ್ತದ ಅಲ್ಲಿ, ಯಾವ ಹೇಳವಲ್ಲ ಕೇಳವಲ್ಲ. ನೀವು ಕೇಳ ಕೇಳಿದ್ರೆ ರೊಕ್ಕ ಹಾಕ್ತೀರಿ ಇಲ್ಲಿ ಕೂತು.
ಅಲ್ಲಿ ಏನ್ ಮಾಡ್ತಾರ ನಿಮ್ಗೆ?
ಚೋಡ ತಗೋರ ಒಂದು.
ಇನ್ನೊಂದ್ ಚೋಡ ಕೊಡ್ರಿ.
ನಮ್ಮ ಅಣ್ಣಗೆ ಇರಕ್ ಒಬ್ಬ ಮಗ.
ಅಯ್ಯೋ, ಒಬ್ಬ ಮಗ ಇರ್ತಲ್ಲ ಅವನ ಮಗನ ಯಾರು ಇರಂಗಿಲ್ಲ.
ಏ ನಾನು ಒಬ್ನೇ ಇದ್ದೀನಿ, ಅನ್ನಕ್ಕೆ ಬಿಡ.
ಅದೇ ನಾನು ಒಬ್ಬನೇ ಇದ್ದೀನಿ, ನಂದು ಹೇಳತ್ತೀನಿ ನಾನು.
ಹ್ಮ್ ಹೌದು.
ಅಲ್ಲಿ ಹೋಗುವೆಲ್ಲ ಹುಡುಗ ಮಕ್ಕಳು ಅಲ್ಲ, ಎಲ್ರು ಒಂದ್ ಇರ್ತಾವು, ಎಲ್ರು ಒಂದ್ ನನ್ನಂತವ್ ಕಲಿವು.
ಸಂಗ ನನ್ನ ನನ್ನ ಮಗ ಅಂತ ಅಲ್ಲ, ಹೇಳ್ದ ಅಂತ ಅಲ್ಲದು.
ಹಾ ನಿನ್ ಮಗ?
ನಮ್ಮ ಅಣ್ಣನ ಮಗ, ನನ್ನ ಮಗನೇ ಅದು ಮತ್ತೆ.
ಹಾ.
ಸುಮ್ಮ ಕರ್ಸ್ಬಿಡು ಅಂತೀನ.
ನೋಡಪ್ಪ, ನಾ ಎಲ್ಲ ನನ್ನಂತವ್ರು ನಾ ಕಲ್ತು ಬಂದಿದ್ದ ಧಾರವಾಡದಾಗ.
ಏ ಹದಿನೈದು ದಿನಕ್ಕೊಮ್ಮೆ ಇಪ್ಪತ್ತು ದಿನಕ್ಕೊಮ್ಮೆ ನೋಡ್ಕೊಂಡ್ ಬರ್ತೀನಿ.
ಎಂತ ಶಾನೆ, ಎಷ್ಟು ಎಷ್ಟು ಶಾನೆ ನಮ್ಮ ಊರಾಗ ಶಾನೆ ಅವ. ಅವ ಏನ್ ಮಾಡತ್ತ ನೋಡಿ ಇಲ್ಲಿ.
ಬೆಂಗಳೂರ್ನಾಗ ಮಂಗಳೂರ್ನಾಗ ಕಲ್ತರೆಲ್ಲ ಮುನ್ಸಿಪಾಲ್ಟಿಯಾಗ ಅಲ್ಲಿ ಕೆಲಸ ಮಾಡತ್ತಾರ, ಬ್ಯಾಡ ಇಲ್ಲೇ ಕಣ್ ಮುಂದೆ ಕಲಿಯತ್ ನಾ ಹೇಳ್ದೆ.
ಹಂಗಂತ ಪ್ರಯತ್ನ ಪಡ್ಬೇಡ ಅವನಿಗೆ.
ಪ್ರಯತ್ನ ಪಡ್ಲಿ, ಯಾಕೆ ಇಲ್ಲೇ ಕಲ್ಸಲ?
ಎಲ್ಲ ಅಂತ ಸಾಲಿ.
ಏ ಇಲ್ಲೇ ಕಲ್ಸಪ್ಪ ಬಿಜಾಪುರ.
ಹೋಲ್ ಬಿಡು.
ಏ, ಸಾಕ್ ಬಿಡು ಮರ, ನಷ್ಟ ಬಂದ ಮಾಡಿ ಬಿಡು. ಇಷ್ಟ ಹೇಳಿದ್ರ ಮಾತ್ ಕೇಳಕತ್ತಿಲ್ಲ ಅಂದ್ರ.
ನನಗೆ ಇಟ್ಟು ತ್ರಾಸ ಆಕಲ್ಲ, ಹಣ್ಮಗ ದೇವ್ರ ಕಾಡಕತ್ತಾನ ಅಂತೇಳಿ.
ಹೌದು ಬಾಳ.
ಕೈ ಬಂದಿದ್ದು ಎಲ್ಲ ಓಕೆ ಆಗಿದ್ ಮದ್ವೆ ಕೆಡ್ತು.
ಇಂಥ ಒಳ್ಳೆ ಮನುಷ್ಯನ ಮ್ಯಾಗ ದೇವ್ರ ಮೋಸ ಮಾಡ್ಬಿಟ್ಟ.
ಭಾಳ ಗಟ್ಟಿದ್ದಾರೆ ಮತ್ತೆ ಬಂಡ್.
ಭಾಳ ಗಟ್ಟಿದಾರೆ.
ಹಾ.
ಅದಕ್ಕೂ ಅಂಜಲ್ಲ.
ಹೌದಾ?
ಇಟ್ಟಾದ್ರೆ ಹೆಂಗ್ ಹೊಲ್ದವನಿ ಕೆಲಸ ಮಾಡ್ತಾನ, ಭಾಳ ಡೇಂಜರ್ ಅವ.
ಹ್ಮ್.
ಭಾಳ ಗಟ್ಟಿ.
ಹನುಮ ಭಾಳ ಗಟ್ಟಿನಿ.
ಮಂದಿಗೂ ಭಾಳ ಜೀವ ಏನಾರ ಕೆಲ್ಸದ.
ಎಲ್ಲ ಕೆಲಸ ಮಾಡ್ತಾನ ನೋಡ್ರಿ.
ಬಿಲ್ ನಾ ಕೊಡ್ತೀನಿ.
ಏ ಏ ಏ ಬಿಡೋಣ.
ಏಯ್ ಸುಮ್ಮರ ಇಲ್ಲಿ.
ಏ ಹನುಮ, ಏ ಹನುಮ ಬಿಡ.
ಒಂದ್ ಆರು ಇತ್ತು.
ಏ ಏ
ಏ, ನಾ ಕೊಡ್ತೀನಿ.
ಬ್ಯಾಡ ಹನುಮ, ಮೊದಲೇ ತ್ರಾಸ ಆಗತ್ತೆ ಹೋಗ್ಬಾರೆ ನೀನು.
ಹೋಗಲ್ಲ, ಯಾಕಂದ್ರೆ ಹರ ನಿಮ್ಮ ಸಂಬಂಧ ದುನಿಯಾ ಖರ್ಚು ಮಾಡಿ ತಲೆ ಕೊಡ್ಸಬೇಡ್ರಿ.
ಏ ಕೊಡ್ದಿ ಬಿಡು, ಕೊಡು ಕೊಡು, ಅದು ಬಿಲ್ ಕೊಡು. ಏ
ಏನಾದ್ರಿ?
ಏ ಹನುಮ.
ಏ ಕಟ್ಟ ಬಿಡು ಬಿಡು ಬಿಡು, ಹೋಲ್ ಬಿಡು.
ಪಾಪ ಅವನು ಅವನೇ ಟೆನ್ಷನ್ದಾಗ.
ಹುಷಾರ.
ಏನ್ ನೋಡಕಪ್ಪ, ಏನ್ ನೋಡಕ
ಏ ನಾವು ಬರ್ಲಿಕ್ಕಂದ್ರೆ ಹೆಂಗ ಅದು
ಹಾ
ಏನ್ ನೋಡಕ ಏನ್ ಹೇಳ್ತೀನಿ?
ಮುಗಿದೆ ಇಲ್ಲ ಅದು. ಹಾ ಓ ಹುಷಾರ.
ಆಯ್ತು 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 ಏ ಬರ್ತೀನಿ ಬರ್ತೀನಿ ನಾನು.
ಗಾಡಿ ಮಾಡ್ತೀನಿ ಒಂದು ಆಟೋ.
ಬಾ ಬಾ ಬಾ.
ಪಾಪ ಒಳ್ಳೆ ಮನುಷ್ಯ, ದೇವ್ರು ಒಳ್ಳೇದು ಮಾಡ್ಲಿ ಅವ್ನಿಗೆ. ಐವತ್ತು ರೂಪಾಯಿ ತಾರು.
ಎಲ್ಲಿದು ಮರೆ?
ಏ ಮತ್ತೆ ದೀಡ್ಶೆ ರೂಪಾಯಿ ಇಸ್ಕೊಂದಿಲ್ಲ ಅಲ್ಲಿ ಆ ಮುತ್ತನ ಕಡೆ.
ಎಲ್ಲಿ? ನಾವೇ ಬೇಡ್ಕೊಂಡ್ ತಿನ್ನೋ, ನಮ್ಗೆ ಬಡ್ಕೊಂಡ್ ತಿನ್ನಕ್ ಬಂದಿಲ್ಲ ನೀನು.
ಏ ಮತ್ತೆ ಬಿಲ್ ಹಣ್ಮು ಕೊಟ್ಟೋಗ್ಯಾನಲ್ಲ
ಅದೇ ಯಾರಿಗೆ ಖರ್ಚು ಮಾಡ್ತಾನೆ? ನಮಗೆ ಖರ್ಚು ಮಾಡ್ತಾನೆ ಇಲ್ಲ.
ಇರ್ಲಿ ಬಿಡು ಮರ, ನಾವೇ ತಿನ್ನಾಕಿಲ್ಲ.
ತಾರೋ ಮಾರ, ನನ್ಗೆ ಖರ್ಚಿಗೆ ಬೇಕಲ್ಲ.
ಏ ಇಲ್ಲ ಇಲ್ಲ, ಏ ಹೋಗೋ ಮರ, ಹೋಗ ಕಡೆ.
ಏನ್ ಕಿ ನಮ್ಮ ಕಿಶನ ಬೇಡ ಒಂದು.
ಓ ನಾವೇ ಬೇಡ್ಕೊಂಡ್ ತಿನ್ನೋ, ನಡೆ ಕಡೆ ಹೋಗ.
ಸಂಜೆ ಬರ್ತಾನ ಹೇಳ.
ಏ ಈಗೇನು ಕೊಡಂಗಿಲ್ಲ, ವಿಚಾರ ಮಾಡಾಗ ಹೇಳತ್ತೀನಿ ಕೇಳ.
ಏ ಕೊಡಂಗಿಲ್ಲ ಹೋಗ.
ನಾ ಏ ಯಾಕೋ ಯಾಕೆ
ಹೋಗಲೇ ಹೋಗ, ಏನಂತಾರಲ್ಲ, ಹೋಗು ಹೋಗು.
ಆಯ್ತು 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 ಆಯ್ತು.
ಮಾಡು ಮಟ್ಟ ಮಾಡಿ ನಾಷ್ಟ ಆಯ್ತು.
ಹಾ
ಏ ಏನ್ ಡೇಂಜರ್ ಅದ ನೋಡು.
ನಾಷ್ಟ ತಿಂತ ತಿಂದ ಮ್ಯಾಗ ಐದು ರೂಪಾಯಿ ಉಳ್ಬೇಕು ದಿನ ಅಂತನಲ್ಲ.
ಹಾ
ನಾವೇ ಬೇಡ್ಕೊಂಡ್ ತಿನ್ನೋ, ನಾವು ಬಡ್ಕೊಂಡ್ ತಿನ್ನಕ್ ಬಂದಾನ.
ಅಲ್ಲ ನೀ ಏನ್ ಖರ್ಚು ಮಾಡಲ್ಲ ಏನ ಸಂಜೆಗ್ ಮಾತೇರ?
ನಮಗೆ ನಿಮಗೆ ಖರ್ಚು ಮಾಡ್ತೀನಿ ಮತ್ತೆ ನಾ ಏನು.
ಹಾ ಕೆಟ್ಟ ಇದಾವ ಬಿಡಪ್ಪ ಇವನು.
ಏ ಹನುಮಂತ, ಏ ಹನುಮಂತ, ನಿಂದ್ರಲ್ಲಿ ನಿನಗೊಂದು ವಿಷಯ ಹೇಳ್ಬೇಕು ನಾನು.
ಯಾಕು ಏನಾಯ್ತು? ಏನು?
ಮೊನ್ನೆ ಮದ್ವೆ ಕ್ಯಾನ್ಸಲ್ ಆಯ್ತಲ್ಲ ನಿಂದು, ಹೆಂಗಾಗ್ಯದ ಮಾಡಿ ನೀನು?
ಹಾ ಹ್ಯಾಂಗು?
ಆ ಮುತ್ತಪ್ಪ ಮಾಡಿ ಅಂತ ತಿಳ್ಕೊಂಡಿಲ್ಲಿ, ಮ ಮುತ್ತಪ್ಪ ಮಾಡಿಲ್ಲ, ಸಂಘ ತಿಪ್ಪ ಕೂಡಿಕೇಸಿ ನಿನ್ನ ಮದ್ವೆ ಕ್ಯಾನ್ಸಲ್ ಮಾಡ್ಯಾರ.
ಹಾ ಮುತ್ತಪ್ಪ. ಹಾ ಹಾ ಕರೆಗೂ?
ಹಾ ಕರೆಗೂ.
ಏ ಅವ್ರಂತ ಮನುಷ್ಯರಲ್ಲ.
ಏ ಹುಚ್ಚ ಹುಚ್ಚ, ನಿನ್ನ ಜೀವನ ಹಾಳು ಮಾಡಿದ್ರ ಅವರು, ನಿನ್ನ ಮದ್ವೆ ಕ್ಯಾನ್ಸಲ್ ಮಾಡಿದ್ರ ಅವರೇ.
ಕರೆಗೂ?
ಏ ಅವ್ರ ಇರ್ತೀನಿ, ನನಗೆ ಗೊತ್ತಿಲ್ಲ, ನನಗೆ ಮೋಸ ಮಾಡಿದ್ರ ಮಕ್ಕಳಿಗೆ ಅವರು.
ನೋಡು ಮಂದಿ ಎಷ್ಟು ಡೇಂಜರ್ ಅದಾರ, ನಮ್ ಜೊತೆನೆ ತಿಂದು ನಮ್ಗೆ ಪುಟ್ಟಿಂಗಡ ಬರ್ತಾನ ನೋಡು.
ಏಯ್ ಸಂಘ ತಿಪ್ಪ ಐವತ್ತು ನಿಮ್ಗೆ ಕೊಂದೆ ತೀರ್ತಿಲ್ಲ, ನನ್ನ ಮದುವೆ ಕ್ಯಾನ್ಸಲ್ ಮಾಡ್ತೀರಾ ನೀವು? ತಿಪ್ಪ ಐವತ್ತು ನಿಮ್ ಸತ್ರ ಮಕ್ಕಳು ನನ್ನ ಮದುವೆ ಕ್ಯಾನ್ಸಲ್ ಮಾಡ್ತೀರಾ? ನನ್ನ ಮದುವೆ ಕ್ಯಾನ್ಸಲ್ ಮಾಡ್ತೀರಲ್ಲ? ನನ್ನ ಸಂಸಾರ ಹಾಳು ಮಾಡಿದ್ರೆ ನಿಮ್ಗೇನು ಬರ್ತದೆ?
ನಮ್ಮ ಮುತ್ತಪ್ಪಲ್ಲ, ಅವನೇ ಅವನೇ ಕರ್ಕೊಂಡು.
ಏನು ಏನ?
ಯಾರಕ್ಕಿ ಯಾರಕ್ಕಿ ಏನ್ ನಡ್ಸಿಲಿ?
ಏನಾಯ್ತು? ಏಯ್, ನಮ್ಮ ಹಳಿ ಕ್ಲಾಸ್ಮೇಟ್ ಆಕಿ. ಅಲ್ಲೇನ ಮನೆಗೆ ನೀರ್ ಬರ್ಲತ್ತಂದ್ರು ನಾ ಮೆಂಬರ್ಗೆ ನೀರ್ ಬಿಡಿಸೋ ಸಂಬಂಧ ನಾ ಮಾತಾಡಕತ್ತೆ, ನೀ ಸುಮ್ಮನೆ ತಪ್ಪು ತಿಳ್ಕೊಂಡು ನಾನು ಹೊಡ್ಯಾಕ್ ಬಂದಿ. ಇವ್ರೇ ಏನ ಮಾಡ್ಯಾರ?
ಏ
ಅವ್ರಿಗೆ ಯಾಕ
ಲೇ, ಕಟ್ಟಿ ಮ್ಯಾಗ ಕೂತ್ ಕಾರ್ಬಾರ್ ಮಾಡ್ತಿರಲ್ಲೇ ಊರಾಗಲೇ.
ಜಗಳ ಹತ್ತಿತ್ತಣ್ಣ, ಜಗಳ.
ಲಗ್ನ ಇಲ್ಲ ಮುಹೂರ್ತ ಇಲ್ಲ, ಹೆಂಗದ ನೋಡು ಅವ್ನು ಊರಿಗೆ.
ಏ
ಅವ್ರಿಗೆ ಯಾಕ? ಅವ್ರ ಏನು ಅಂದಿಲ್ಲ, ನಾ ನೋಡೀನಿ. ಹಾ, ನಿನ್
ಏ, ಈಗ ಇವು ಮೂರ್ ಅದಾವು, ಇದೊಂದು ಇದೊಂದು ಇನ್ನೊಂದು ಎಲ್ಲಿ ಹೋಗೈತಾನ ಕಟ್ಟಿ ಮ್ಯಾಗ ಕೂತಲೇ ಊರ್ದೇ ಸಂಸಾರ ಹಾಳು
ಅವ್ರ ಅವ್ರಿಗೆ ಯಾಕ?
ಇಲ್ಲ, ನಾ ಮಾಡಿಲ್ಲ.
ಅವ್ರಿಗೆ
ನಿಮ್ಮಂತವ್ರ ಮಕ್ಳು ಇರ್ಬಾರ್ದ್ರಿ ಮನಿಗೆ ಲೇ. ಇವ್ ಅವ್ನು ಕಟ್ಟಿ ಅದ್ ಕಟ್ಟಿ ಮ್ಯಾಗ ಕುಂದಿರ್ತಾರ ಇವ್ ಅವ್ನು. ಏ ಅಲ್ಲ, ಕಟ್ಟಿ ಮ್ಯಾಗ ನೋಡ ನೋಡ ಅಲ್ಲಿ ನೋಡ ಹೆಂಗ್ ಮಾಡ್ತಾರ ನೋಡ.
ಚೀಲ ಪಾಚಿಲ್ಲ. ಹಾ, ಯಾರು?
ಅವ್ರದ್ದು ಇದೇ ಅಲ್ಲೇ ಕೆಲಸ.
ಹಾ,
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ನೀ ಬಾನಿ, ನಾ ಹೊಟ್ಟೆ ಬಿಡಲ್ಲ ಇವತ್ತ. ನಮ್ಮ ಅಪ್ಪ ಕರೆಸ್ತೀನಿ, ನ್ಯಾಯ ಹಾಕ್ತೀನಿ.
ಎಲೆ ಲೇ, ಕಟ್ಟಿ ಮ್ಯಾಗ ಕೂತ್ ಕಾರ್ಬಾರ್ ಮಾಡ್ತಾರಲ್ಲೇ ಅವರು, ನಿನಗೆ ಗೊತ್ತಿಲ್ಲ ಲೇ.
ನಮ್ಮ ಅಪ್ಪ ಕ ಬ್ಯಾಡ ನನ್ಗೇನು ಬಾನಿ.
ಕೈ ಬಿಡು, ಈ ಕಡೆ ಕೇಳಿಲ್ಲ. ಏನ್ ತಿಳ್ಕೊಂಡಿ ನನ್ನ? ಗ್ರಾಮ ಪಂಚಾಯತಿ ಮೆಂಬರ್ ಅದೀನಿ, ಯಾರ್ದು ಉಪಾಧ್ಯಾಪಿ ಮಾತು ಕೇಳಿ ನಾನು ಮ್ಯಾ ಸಂಶಯ ಪಡ್ತೀಯಲ್ಲ ಲೇ. ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡ್ತೇವೆ ಹಿರಿಯರು. ಆ ಉಪಾಧ್ಯಾಪಿ ಮಂದಿ ಮಾತು ಕೇಳಿ ತಲೆ ಚೇನ್ ಕೇಳಿದ್ದಿಲ್ಲ ಏಟ್ರದ
ಹ್ಞೂ, ಎರಡೂವರೆ ತೊಲಿದ್ರಿ.
ಹಂಗೆ ಐದು ತೊಲಿದು ಮಾಡಿಸ್ತೀನಿ, ಐದು ತೊಲಿದು.
ಹೌದ್ರಾ?
ಹಾಂ ಬಿಡ, ಅವ್ರದ್ದೇನು ತಲೆ ಕೆಡ್ಸಬೇಡ ನಡಿ. ಗೊತ್ತಿದ್ದು ಯಾರ್ದವ್ರ ಮಾತು ಕೇಳ ಕಟ್ಟಿ ಮ್ಯಾಗ ಕೂತು ಉಪಾಧ್ಯಾಪಿಗಳು ಮಾತಾಡ್ತಾನು ನನ್ನ ಮ್ಯಾ ಬಂದ್ಬಿಡ್ತಾ ಸಿಟ್ಟಿ. ಐದು ತೊಲಿ ತಾಳಿ ಚೈನ ಇವತ್ತು ಹತ್ತು ಮುತ್ಲೆ ತೊಗೊಂಬಂದು ಕೊಡ್ತೀನಿ.
ತರ್ತಿಲ್ಲ?
ಇಬ್ರು ಕೂಡ ಹೋಯ್ತು ತೊಂಬ್ರಮ್ಮ ನಡಿ. ಸುಮ್ಮ ಸುಮ್ಮನೆ.
ಮತ್ತೆ ಹೆಂಗಿದು ಪಗಾರದ ಹೇಳಿ ರೊಕ್ಕ ಅದು ಎಲ್ಲ ತಗೊಂಡು ಕೀಲಿ ಹಾಕಿ ಬಿಟ್ಟೆಲ್ಲ.
ಹಾಂ, ಎದ್ರ ಪಗಾರ?
ಮತ್ತು ನಂದು ಈಗ ಲಕ್ಷ್ಮಿ ಬರೋಲ್ಲಪ್ಪ, ಆರು ತಿಂಗಳಾಯ್ತು ಅಂತ ಅಂದೆ.
ಹಾಂ, ಯಾರಿಗೆ ಹೇಳಿ?
ಹಾಂ, ಮತ್ತೆ ಹ್ಞೂ ಯಾರು ನಿನಗೆ ಮತ್ತೆ ಕಡ್ಲಿ ಕಿತ್ಕೊಂತ ನಾನು ಹೇಳಿಲ್ಲ ನಾನು.
ಆ ಕಟ್ಟಿ ಮ್ಯಾಗ ಕುಂದ್ರು ಹುಡುಗರು ಮಾತು ಕೇಳಿ ಬಂದೆ ನೀನು.
ಹಾಂ, ಕಟ್ಟಿ ಮ್ಯಾಲೆ ಕುಂದ್ರು.
ಏ ಯವ್ವ, ತಾಯಿ ಹಡದ ಬ್ಯಾಂಕಿಗೆ ಬರ್ತಾವು, ಏನ ಪಂಚಾಯತಿಗೆ ಬರ್ತಾವ ರೊಕ್ಕವು?
ಹಾಂ, ಮತ್ತೆ ನೀ ಯಾಕೆ ಹೇಳಿದ್ ನನಗೆ ಹಂಗೆ ಹೇಳಿ ರೊಕ್ಕ ತಾ ಹಾಕಂದಿನಿ.
ನಾ ಮಾತಾಡಿಲ್ಲವ ಅವಾಗ,
ಹ್ಞೂ, ಮತ್ತೆ ಕಡ್ಲಿ ಪುರ್ತಕ್ ಮಾತಾಡಿದನು.
ಅವ್ರು ಮಾತಾಡ್ಯಾರ, ನಾ ಇಲ್ಲ, ನಾ ಮಾತಾಡಿಲ್ಲ ಅವತ್ತ.
ಹಾಂ, ಮಾತಾಡಿಲ್ಲ ಯಾಕೆ ಫೋನ್ಯಾಗ ಮಾತಾಡಿಲ್ಲ ನೀ ನನ್ ಕೂಡ?
ನಾ ಯಾಕೆ ಮಾತಾಡಿ? ಪಂಚಾಯತಿ ರೊಕ್ಕ ಬರ್ತಾವ ಕೇಳ್ತಾರ.
ಹ್ಞೂ, ಯಾಕ ನಾನು ಫೋನನ್ನೇ ನಿನಗೆ ಹಚ್ಚದ.
ಪಂಚಾಯತಿ ಬರಲ್ಲ, ಬ್ಯಾಂಕಿಗೆ ಬರ್ತಾವ, ಹೋಗ ಶನೇರಿ ಹೋಗಿ ಕೆಲಸ ಅದಾವ.
ಹ್ಞೂ, ನೀ ಭಾಳ ಶಾಣೆ ಅದಿ ನೋಡು.
ಆ ಶನಿಗೆ ಬಂದಾಳ ಇಲ್ಲಿ.
ಹ್ಞೂ, ನೀ ಭಾಳ ಶಾಣೆ ಅದಿದಿ.
ಪಂಚಾಯತಿ ಬರ್ತಾರ ರೊಕ್ಕಕ್ಕ, ಬ್ಯಾಂಕಿಗೆ ಹೋಗಿ, ಬ್ಯಾಂಕಿಗೆ ಪಂಚಾಯತಿ ರೊಕ್ಕ ಬರ್ತಾವ, ಬ್ಯಾಂಕಿಗೆ ಬರ್ತಾವ, ಬ್ಯಾಂಕಿಗೆ.
ಹ್ಞೂ, ಏನ ಭಾಳ ಶಾಣೆ ಅದಿ ನೋಡು. ಹ್ಞೂ, ಹೋಗಿ ಹೋಗಿ, ಭಾಳ ಶಾಣೆ ಅದಿ ಹೋಗು.
ಏ ನೀನು.